ಇವತ್ತಿನ ದಿನ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಜಡ್ ಪಿ ಕೃಷ್ಣಣ್ಣ ಬೊಳ್ಳಲ್ ವೆಂಕಟೇಶು ಸೀನಾ ಅಮರು ಭೈರಪ್ಪ ನಾಗರಾಜು ನ ಕೃಷ್ಣ ಜಮನಲ್ ಕೃಷ್ಣ ಮುನೇಂಟಪ್ಪ ನಮ್ಮ ಕೃಷ್ಣ ಗೋಪಚಂದ್ರ ಕೃಷ್ಣ ಎಲ್ಲಪ್ಪ ರಾಮಪ್ಪ ರಘು ಕೃಷ್ಣಮೂರ್ತಿ ಕೊತ್ಮಂಗ್ಲ ಮತ್ತು ನಲ್ಲ ನಮ್ಮ ಅಕ್ಕ ತಂಗಿಯರಾಗಿರ್ತಕ್ಕಂಥವರು ಇವತ್ತಿನ ದಿನ ಮುಲ್ಬಾಲ್ ತಾಲೂಕಿನ ಬಲಗೈ ಸಮಾಜದ ಮುಖಂಡರುಗಳು ಸೇರಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇವತ್ತಿನ ದಿನ ಏನಂತಂದರೆ ಮುಂದಿನ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಯಾರನ್ನು ಆಯ್ಕೆ ಮಾಡಬೇಕು ಎಂಬುದರ ಬಗ್ಗೆ ಗೊಂದಲ ಇದೆ ಅಂತ ಹೇಳ್ಬಿಟ್ಟು ಕೆಲವರು ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ ನೀವು ಕೂಡ ನೋಡಿರ್ತೀರ ಆದರೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಅರವತ್ತೇಳರವರೆಗೂ ದೊಡ್ಡ ತಿಮ್ಮಯ್ಯ ಅಂತ ಹೇಳ್ಬಿಟ್ಟು ಒಬ್ಬ ತುಮಕೂರು ಡಿಸ್ಟಿಕ್ ಅವರು ಆ ವ್ಯಕ್ತಿ ಅವರಿಗೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಐವತ್ತೆರಡರಿಂದ ಅರವತ್ತೇಳರವರೆಗೂ ದೊಡ್ಡ ತಿಮ್ಮಯ್ಯ ಅವರ ವ್ಯಕ್ತಿಗೆ ಲೋಕಸಭಾ ಕ್ಷೇತ್ರವನ್ನು ಕೊಟ್ಟಿದ್ದರು ಆ ವ್ಯಕ್ತಿ ಜನಾಂಗ ಎಡಗೈ ಸಮಾಜ ನಂತರ ಅರವತ್ತೇಳರಿಂದ ಅರವತ್ತೇಳರಿಂದ ಎಂಬತ್ ಅರವತ್ತೇಳರಿಂದ ಎಂಬತ್ನಾಲ್ಕುವರೆಗೂ ಜಿ ವೈ ಕೃಷ್ಣನ್ ಜೀವಕೃಷ್ಣನವರು ಕೊಟ್ಟಿದ್ರು ಅಂದರೆ ಭೋವಿ ಸಮಾಜದವ್ರಿಗೆ ಅರ್ಥ ಆಯ್ತಾ ನಂತರ ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತವರೆಗೂ ಡಾಕ್ಟರ್ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೊಟ್ಟಿದ್ರು ಅವರು ಭೋವಿ ಸಮಾಜದವ್ರು ಅಂಕಿಅಂಶಗಳು ತಿಳ್ಕೊಳಿದ್ರು ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎಂಬತ್ತೊಂಬತ್ತರಲ್ಲಿ ಎಡಗೈ ಸಮಾಜದಲ್ಲಿ ಮತ್ತೆ ವೈ ರಾಮಕೃಷ್ಣ ಎಂಬವರಿಗೆ ಎಂ ಪಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಂ ಪಿ ಅನ್ನು ಕೊಟ್ಟಿದ್ರು ತದನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನಮ್ಮ ಕೆ ಎಚ್ ಮುಣ್ಣಪ್ಪನವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಂ ಪಿ ಅನ್ನು ಕೊಟ್ಟಿದ್ದರು ಅವರು ಸಣ್ಣ ಕೈಗಾರಿಕಾ ಮಂತ್ರಿ ಆಗಿದ್ರು ಮತ್ತೆ ರೈಲ್ವೆ ಮಂತ್ರಿ ಆಗಿದ್ರು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಅವರಿಗೆ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನಮಾನವನ್ನು ಕೊಟ್ಟಿದ್ರು ಆವತ್ತು ಲೆಫ್ಟು ಅಲ್ಲ ರೈಟು ಅಲ್ಲ ಇನ್ನೊಂದು ಸ್ಟ್ರೈಟು ಅಲ್ಲ ಎಲ್ಲ ಮತದಾರರು ಕೂಡ ಎಲ್ಲರೂ ಕೂಡ ಪಕ್ಷ ಭೇದವಿಲ್ಲದೆ ಮತ್ತೆ ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡ ಅದನ್ನು ಬೆಂಬಲಿಸಿ ಇಪ್ಪತ್ತೆಂಟು ವರ್ಷದ ಕಾಲ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದೆವು ತದನಂತರ ಅವರು ಈಗ ಕೂಡ ದೇವನಹಳ್ಳಿಯಲ್ಲಿ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ಮತ್ತೆ ಆಹಾರ ಮಂತ್ರಿ ಆಗಿದ್ದಾರೆ ಮತ್ತೆ ಆತನ ಮಗಳಾದಂತಹ ರೂಪಮ್ಮನವರು ಕೂಡ ಕೆ ಜಿ ಆರ್ ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಿ ಶಾಸಕರಾಗಿದ್ದಾರೆ ಆ ಒಂದು ದೃಷ್ಟಿಯಿಂದಲ ಅಧ್ಯಕ್ಷರಾಗಿ ನಿಗಮ ಮಂಡಳಿ ಕೂಡ ಅಧ್ಯಕ್ಷರಾಗಿದ್ದಾರೆ ಈಗ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇದುವರೆಗೂ ಬಲಗೈ ಸಮಾಜದವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಾರಿಗೂ ಕೂಡ ಅವಕಾಶ ಕೊಟ್ಟಿಲ್ಲ ಯಾರಿಗೂ ಕೂಡ ಇದುವರೆಗೂ ಕೂಡ ಅವಕಾಶ ಕೊಟ್ಟಿಲ್ಲ ನಾವು ಕೇಳ್ತಾ ಇರೋದಿಷ್ಟೇ ಈ ಸಲಿ ಈ ಸಲಿ ಕಾಂಗ್ರೆಸ್ ಪಕ್ಷದಿಂದ ಬಲಗೈ ಸಮಾಜಕ್ಕೆ ಒಂದು ಅವಕಾಶವನ್ನು ಕೊಡಬೇಕಂತ ಹೇಳ್ಬಿಟ್ಟು ನಮ್ಮ ಮುಲ್ಬಾಲ್ ತಾಲೂಕು ಬಲಗೈ ಸಮಾಜದಿಂದ ನಾವು ಒತ್ತಾಯ ಮಾಡುತ್ತಿದ್ದೇವೆ ಹೈಕಮಾಂಡ್ನವರಿಗೆ ಯಾಕಂತಂದ್ರೆ ಕೆಲವು ಇತ್ತೀಚೆಗೆ ಕೆಲವರು ನಮ್ಮದು ಯಾರೋ ನಮ್ಮ ನಾನು ಆ ಮಾತು ಆ ಬಾಯಲ್ಲಿ ಬರ್ಬೇಕಂದ್ರೆ ಕೂಡ ಸ್ವಲ್ಪ ಬೇಜಾರಾಗ್ತದೆ ಕೆಲವರು ಚಿಕ್ಕ ತಾಳಿ ದೊಡ್ಡ ತಾಳಿ ಅಂತ ಹೇಳ್ಬಿಟ್ಟು ರೇಣುಕೆಲ್ಲಮ್ಮ ಇನ್ನೊಂದು ಚೌಡೇಶ್ವರಮ್ಮ ಈ ತರ ಭಾವನೆಗಳನ್ನ ಇಟ್ಕೊಂಡು ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಒಂದು ಒಂದೊಂದು ಒಂದು ನಿಮಿಷ ಅದನ್ನು ಸ್ಪಷ್ಟ ಹೇಳ್ಬಿಡ್ತೀವಿ ಅದನ್ನ ಡಿವೈಡೆಡ್ ಈ ಇದು ಯಾಕೆ ಈ ತರ ಮೀಡಿಯಾಗಳಲ್ಲಿ ಬರ್ತಾ ಇದೆ ಅಂದ್ರೆ ಇದನ್ನ ಡಿವೈಡೆಡ್ ಮಾಡಕ್ಕೆ ನಮ್ಮಲ್ಲಿ ಡಿವೈಡೆಡ್ ತನ್ನ ಸ್ವಾರ್ಥಕ್ಕಾಗಿ ಇಬ್ಬಾಗ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಬಲಗೈ ಬಲಗೈ ನಮಸ್ತೆ ಚಿಕ್ಕದು ಇಲ್ಲ ದೊಡ್ಡದು ಇಲ್ಲ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ರಿಸರ್ವೇಶನ್ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಶಿಕ್ಷಣಕ್ಕಾಗಿ ಶಿಕ್ಷಣ ಪಡೆಯಿರಿ ಶಿಕ್ಷಣದಲ್ಲಿ ಮತ್ತೆ ರಾಜಕೀಯವಾಗಿ ನಮ್ಮ ಜನಾಂಗಕ್ಕೆ ಅವಕಾಶಗಳನ್ನು ಪಡಿಬೇಕು ಹೇಳ್ಬಿಟ್ಟು ಅವರ ಹೋರಾಟ ಎಷ್ಟು ಅಂತ ಹೇಳ್ಬಿಟ್ಟು ದೇವ್ರಿಗೆ ಗೊತ್ತು ನಮಗೂ ಗೊತ್ತು ಆದರೆ ಯಾಕಂದರೆ ನಮ್ಮ ಜನಾಂಗದ ಪರವಾಗಿ ನಮ್ಮ ಸಮಾಜದ ಪರವಾಗಿ ಜನಪ್ರತಿನಿಧಿಗಳು ಹೋಗಬೇಕು ನಮ್ಮ ಜನಪರವಾಗಿ ಪರವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಅವ್ರನ್ನ ಮುಂದೆ ತರಬೇಕು ಆರ್ಥಿಕವಾಗಿ ಅಂತ ಹೇಳ್ಬಿಟ್ಟು ನಮ್ಮ ಜ ಪ್ರತಿನಿಧಿಗಳು ಇರಬೇಕು ಅಂತ ಹೇಳ್ಬಿಟ್ಟು ರಿಸರ್ವೇಶನ್ ಕೊಡಿಸ್ಕೊಟ್ರು ಇದೇನಾಯ್ತು ಬರ್ತಾ ಬರ್ತಾ ಅವರ ಕುಟುಂಬಕ್ಕೆ ಮಾತ್ರ ಸೀಮಿತವಾಯಿತು ರಾಜಕೀಯವಾಗಿ ಇದನ್ನ ನೋಡಿ ಈಗ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗಿತ್ತು ಸಾಕು ನನಗೆ ಇಪ್ಪತ್ತೆಂಟು ವರ್ಷ ನನಗೆ ಅವಕಾಶ ಕೊಟ್ಟಿದ್ದಾರೆ ನನ್ನ ಮಗಳಿಗೆ ಕೊಟ್ಟಿದ್ದಾರೆ ಅರ್ಥ ಆಯ್ತಾ ಈಗ್ಲೂ ನನಗೆ ಅವಕಾಶ ಕೊಟ್ಟಿದ್ದಾರೆ ಆದ್ರೆ ಈ ಕ್ಷೇತ್ರ ಬೇರೆಯವ್ರಿಗೆ ಕೊಡೋಣ ಯಾರು ಈ ರಾಜಕೀಯವಾಗಿ ವಂಚಿತರಾಗಿದ್ದಾರೋ ಅಂಥ ಜನಾಂಗಕ್ಕೆ ಅಂಥ ಸಮಾಜಕ್ಕೆ ನಾವೇ ಮುಂದೆ ನಿಂತು ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ದೃಢ ಸಂಕಲ್ಪ ಮಾಡಬೇಕಾಗಿತ್ತು ಆದರೆ ಇನ್ನೂ ಸ್ವಾರ್ಥ ಇದೆ ಅಂತ ಹೇಳ್ಬಿಟ್ಟು ನಮಗೆ ಅರ್ಥವಾಗ್ತಾ ಇದೆ ಅದನ್ನು ಬಿಟ್ಟು ಮತ್ತೆ ಈ ಈ ಚಿಕ್ಕದು ದೊಡ್ಡ ಭೇದ ಭಾವನೆ ಬಿಟ್ಬೇಕು ಬಿಡಬೇಕು ಆ ಮನಸ್ಥಿತಿಗಳು ಇರಬಾರದು ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದಲ್ಲಿ ಕಳಕಳಿಯಿಂದ ನಾವೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ನಾವು ಪ್ರತಿಪಾದನೆ ಮಾಡಬೇಕಾಗ್ತದೆ ಅಂತ ಮಟ್ಟಿಗೆ ಈ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಯಾಕಂತಂದರೆ ಇವತ್ತು ಜಿಲ್ಲೆಯಲ್ಲಿ ಜನರಲ್ ಎರಡು ಬಿಟ್ಟರೆ ಎಲ್ಲ ಜನರಲ್ ಎಮ್ ಎಲ್ ಎಗಳೇ ಇರೋದು ಆಗ್ಬೋದು ಶ್ರೀನಿವಾಸಪುರ ಆಗ್ಬೋದು ಚಿಂತಾಮಣಿ ಆಗ್ಬೋದು ಸಿಡ್ಘಟ್ ಆಗ್ಬೋದು ಮತ್ತೆ ಆಗ್ಬೋದು ಕೋಲಾರ ಆಗ್ಬೋದು ಇವರೆಲ್ಲರೂ ಕೂಡ ಈ ಸಾರಿ ಎಲ್ಲ ಸಮಾಜಕ್ಕೆ ಈ ರಿಸರ್ವೇಷನ್ ಯಾರ್ಯಾರು ಬರ್ತಾರೋ ಎಲ್ಲ ಸಮಾಜಕ್ಕೆ ಅವಕಾಶ ಸಿಕ್ಕಿದೆ ಈ ಬಲಗಾಯಿ ಸಮಾಜಕ್ಕೆ ಅವಕಾಶ ಸಿಕ್ಕಿಲ್ಲ ಅವ್ರಿಗ ಒಂದು ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪರವಾಗಿ ಇವತ್ತು ಕೊತ್ತೂರ್ ಮಂಜುನಾಥ್ ಮತ್ತೆ ಎಸ್ ಎನ್ ನಾರಾಯಣಸ್ವಾಮಿ ನಂಜಂಡೇಗೌಡ್ ಗೌಡ ಎಂ ಎಲ್ ಸಿ ಅನಿಲ್ ಕುಮಾರ್ ಇವರೆಲ್ಲರೂ ಕೂಡ ಧ್ವನಿ ಎತ್ತಾ ಇದ್ದಾರೆ ಅವ್ರಿಗೆಲ್ಲರೂ ಕೂಡ ನಮ್ಮ ಬಲಗಾಯಿ ಸಮಾಜದ ಪರವಾಗಿ ನಾವು ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ ಆ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಕೂಗು ಇವತ್ತು ಆ ಪತ್ತೂರ್ ಮಂಜುನಾಥ್ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಅವರು ವೈಯಕ್ತಿಕವಾಗಿ ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಯಾಕಂದರೆ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ ಆ ದೃಷ್ಟಿಯಿಂದ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಸಾಮಾಜಿಕವಾಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಕೊತ್ತೂರು ಮಂಜುನಾಥ್ ಮಂಜುನಾಥ್ರವರು ನಮ್ಮ ಪರವಾಗಿ ಧ್ವನಿ ಎತ್ತಿದರೆ ಅವರಿಗೆ ಪ್ರತ್ಯೇಕವಾಗಿ ನಾವು ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕಾಗಿದೆ ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಕೆಲವರು ನಮ್ಮ ಹೇಳ್ತೀನಿ ಅವರ ಹೆಸರು ಕೂಡ ನಮ್ಮ ಡಾಕ್ಟರ್ ಮುನಿಯಪ್ಪ ಅವರು ನಮ್ಮ ಮಾವನೇ ಆಗ್ಬೇಕು ಅವ್ರ ಮಗ ಒಬ್ರು ರೋಹಿತ್ ಸಿ ಎಂ ಮುನಿಯಪ್ಪ ಕೊಡುಗೆ ಏನು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ ನಲವತ್ತು ವರ್ಷ ದಲಿತ ಚೆಲುವಳಿಯಲ್ಲಿ ದಲಿತ ಚೆಲುವಳಿಯನ್ನು ಹುಟ್ಟಾಕಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಸಿಎಂ ಮುನಿಯಪ್ಪ ಅವರ ಜೊತೆಯಲ್ಲಿ ನಾವು ಸಮಕಾಲೀನವರು ಅವ್ರ ಜೊತೆಯಲ್ಲಿ ಇದ್ದಂಥವರು ನಾವು ಅವರ ನಡೆ ನುಡೆ ಅವರು ಏನು ಅಂತ ಹೇಳ್ಬಿಟ್ಟು ನಮ್ಗೆ ವೈಯಕ್ತಿಕವಾಗಿ ಕೂಡ ಗೊತ್ತಿದೆ ಅವರು ಅವ್ರ ಬಗ್ಗೆ ಆ ಕೊಡುಗೆ ಏನು ಅಂತ ಹೇಳಿದ್ದಾರೆ ನಿಜವಾಗ್ಲು ಹೇಳಬೇಕಂದ್ರೆ ನಾವು ಊಟ ಇಲ್ಲದೆ ಹಸುವಿನಿಂದ ನಾವು ಹೋರಾಟಗಳು ಮಾಡಿದ್ದೀವಿ ಈ ಜ ಸಮಾಜಕ್ಕಾಗಿ ಈ ಜನಕ್ಕಾಗಿ ಅಂಥವ್ರ ಬಗ್ಗೆ ನಾವು ಸಲೀಸಾಗಿ ಮಾತಾಡಬಾರ್ದವ್ರ ಲೋಹಿತ್ ಅವ್ರು ಲೋಹಿತ್ ಮಾದಾಗಬೇಕು ಆದರೆ ಕೂಡ ಲೋಹಿತ್ ದೊಡ್ಡವ್ರ ಬಗ್ಗೆ ಮಾತಾಡುವಾಗ ಇನ್ನ ಚಿಕ್ಕ ಹುಡುಗ ಅದನ್ನು ಮಾತಾಡಬೇಕಾದ್ರೆ ಸ್ವಲ್ಪ ಹಿಂದೆ ಮಂದಿ ನೋಡಿ ಮಾತಾಡಿ ಕೇಳಿ ನಮಗೂ ಅವಕಾಶ ಕೊಡಿ ಅಂತ ಕೇಳಲಿ ಆದರೆ ನಾವು ಚಿಕ್ಕ ತಾಳಿ ಅವ್ರ ದೊಡ್ಡ ಈ ಥರ ಈ ಭಾವನೆಗಳಿಟ್ಟುಕೊಂಡು ಯಾರು ಕೂಡ ರಾಜಕೀಯಕ್ಕೆ ಬರಬಾರ್ದು ಬಂದರೂ ಕೂಡ ಅವ್ನು ಇದೇ ರೀತಿ ದೃಷ್ಟಿಯಲ್ಲಿ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ ಅದನ್ನೆಲ್ಲ ಕೂಡ ತಪ್ಪುಗಳನ್ನ ತಿದ್ದುಕೊಂಡು ಮುಂದಿನ ರಾಜಕೀಯವಾಗಿ ನಾವು ಎಲ್ಲರೂ ಜನರಲ್ ಆಗಿರ್ಬೇಕು ಜನರಲ್ ಆಗಿ ಹೋದ್ರೆ ಅವ್ರಿಗೆ ಮುಂದಿನ ಭವಿಷ್ಯ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಸ್ಲೋಹಿತಿಗೆ ಸೂಕ್ಷ್ಮವಾಗಿ ನಾನು ಹೇಳಕ್ಕೆ ನಾನು ಬಯಸ್ತೀನಿ ಮತ್ತೆ ಇನ್ನೊಂದೇನಂದ್ರೆ ನಾವೆಲ್ಲರೂ ಕೂಡ ಮುಂದಿನ ಸಭೆಯಲ್ಲಿ ನಾವು ನಮ್ಮ ಸ್ವ ಸ್ಪಷ್ಟ ನಮ್ಮ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಅಂದ್ರೆ ಸಿಎಂ ಮುನಿಯಪ್ಪೈ ಅಂತ ಹೇಳ್ಬಿಟ್ಟು ಇದ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಅಲ್ಲ ನಾವೆಲ್ಲ ನಾವಲ್ಲ ಇದ್ ಮಾಡ್ತೀವಿ ಅಲ್ಲ ನನ್ನ ಅಭಿಪ್ರಾಯ ನನ್ನ ಅಭಿಪ್ರಾಯ